ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಪ್ರತಿಯೊಂದು ಯಾವುದೇ ಆಸ್ಪತ್ರೆ ಆಗಲಿ ಕಾಲೇಜ್ ಆಗಲಿ ದೊಡ್ಡ ಪ್ರಮಾಣದಲ್ಲಿ ಇದ್ರೆ ಅದರಲ್ಲಿ ಏನು ಅಗ್ನಿ ಅವಘಡ ಏನು ಸಂಭವಿಸುತ್ತೆ, ಅದಕ್ಕೋಸ್ಕರ ಒಂದು ಪ್ರಿಕಾಷನ್ ಅಂದ್ರೆ ರಕ್ಷಣೆಗೋಸ್ಕರ ಏನು ಸೇಫ್ಟಿ, ಫೈರ್ ಅಂಡ್ ಸೇಫ್ಟಿಯನ್ನು ಅಲ್ಲಿ ಅಳವಡಿಸುತ್ತಾರೆ. ಹಾಗೆ ನಮ್ಮ ಬೀದರ್ ನಗರದ BRIMS ಇದು ಸುಮಾರು ಆರರಿಂದ ಏಳು ಮಹಡಿಯ ಒಂದು ಆಸ್ಪತ್ರೆ. ಇದು ಸುಮಾರು ಎರಡ್ ಸಾವಿರದ ಹದಿನೇಳರಲ್ಲಿ ಇದು ಉದ್ಘಾಟನೆ ಆದಂಥ ಒಂದು BRIMS ಆಸ್ಪತ್ರೆ. ಆದ್ರೆ ಇಲ್ಲಿ ನಾವು ತೋರಿಸ್ತೀವಿ ವೀಕ್ಷಕರೇ ನಿಮಗೆ, ಇಲ್ಲಿ ಏನಿದೆ ಅಂದ್ರೆ ಪಂಪ್ ಹೌಸ್ ಇದೆ. ಮೊತ್ತ ಮೊದಲಿಗೆ ಒಂದು ವೇಳೆ ಸರ್ಕಾರಿ ಆಸ್ಪತ್ರೆ ಒಳಗಡೆ ನೀರು ಹೋಗಬೇಕಾದ್ರೆ ಹೇಗೆ ಹೋಗಬೇಕು ಅನ್ನೋಕ್ಕೋಸ್ಕರ ಇಲ್ಲಿ ಒಂದು ಪಂಪ್ ಹೌಸ್ ಕಟ್ಟಿದ್ದಾರೆ. ಈಗ ನಾವೇನಿದ್ರೆ ಮೇಲ್ಗಡೆ ನಿಂತಿದ್ದೀವಿ, ಇದು ಒಂದು ನೀರು ಸ್ಟೋರೇಜ್ ಮಾಡುವಂತ ಒಂದು ಡಂಪ್ ಇದೆ ಜಾಸ್ತಿ. ಈ ಮುಖಾಂತರ ನೀರು ನಮ್ಮ ಬೀದರ್ BRIMS ಆಸ್ಪತ್ರೆ ಮೇಲ್ಗಡೆ ಹೋಗಬೇಕಾಗುತ್ತದೆ. ಆದ್ರೆ ಇಲ್ಲಿ ಇಲ್ಲಿವರೆಗೆ ಸತತ ನಾವು ಎಷ್ಟೋ ದಿವಸದಿಂದ ಈ BRIMS ಆಸ್ಪತ್ರೆ ಬಂದು ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ಯಾ ಯಾವುದೇ ತರಹದ ಒಂದು ಅಗ್ನಿ ಅವಘಡ ಏನು ಸಂಭವಿಸ್ತಾರೆ, ಏನು ಫೈರ್ ಅಂಡ್ ಸೇಫ್ಟಿ ಏನು ಮ್ಯಾನೇಜರ್ ಅಥವಾ ಸೂಪರ್ವೈಸರ್ ಇರ್ತಾರೆ, ಇಲ್ಲಿ ಯಾರು ಸಹ ಕಾಣ್ತಾ ಇಲ್ಲ. ಏಕೆಂದ್ರೆ ಇಲ್ಲಿ ತಾವು ನೋಡಬಹುದು ಈ ವಿಡಿಯೋದಲ್ಲಿ ಈ ಒಂದು ಈ ಒಂದು ಕೋಣೆಯ ಈಗ ಒಂದು ಹಾಕಿದ್ದಿದೆ. ಆದ್ರೆ ಒಳಗಡೆ ಏನು ಇದರ ಯಂತ್ರಗಳು ಏನು ಇದೆಯಲ್ಲ, ಅದು ಯಾವ ತರ ಒಂದು ಯಾವಾಗ ಅವ್ರು ನೀಟಾಗಿ ಕೂರ್ಸ್ಯಾರ ಅವ್ರು ಅದೇ ತರ ಇದೆ, ಧೂಳಿನಿಂದ ಗೊಬ್ಬೆ ಇರ್ತಿದೆ ಇದು. ಏಕೆಂದ್ರೆ ನಿಮ್ ನಿಮ್ಮ ಕಣ್ಣಿಗೆ ಇದು ಕಾಣ್ತಾ ಇದೆಯಾ? ಯಾವತ್ತಾದ್ರೂ ಬಂದಿದ್ದು ಆಪರೇಟ್ ಮಾಡಿದಾರ, ಇದರ ಯೂಸ್ ಒಂದು ತೆಕ್ಕೊಂಡಿದಾರ ಎಂಬುದನ್ನು ಒಂದು ದೊಡ್ಡ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಂಥ ಯಂತ್ರಗಳನ್ನು ಅಳವಡಿಸಿದ್ದಾರೆ. ಆದರೆ ಸಹ ಇಲ್ಲಿ ಯಾರು ಅದರ ಬಗ್ಗೆ ಕಾಳಜಿ ವಹಿಸೋರು ಇಲ್ಲ, ಅದಕ್ಕೆ ಆಪರೇಟ್ ಮಾಡೋರು ಇಲ್ಲ. ಇದರ ಬಗ್ಗೆ ನೋಡೋಣ ಮುಂದೆ ಇಲ್ಲಿದ್ದು ಕನೆಕ್ಷನ್ ಯಾವ ಕಡೆ ಹೋಗುತ್ತೆ, ಅವ್ರು ಹೇಗೆ ಹೋಗುತ್ತೆ, ಯಾವ ತರ ಒಂದು ಕೆಲಸ ಮಾಡುತ್ತೆ ಎಂಬುದನ್ನು ನಮಗೆ ತೋರಿಸ್ತೀವಿ, ನೋಡೋಣ ಬನ್ನಿ.
ಓಕೆ.
ಓ ಸಬ್ರೆ, ಸೌಂಡ್ ಹೊಡೆ ತಾವು ನೋಡಬಹುದು ಹೇಗೆ ಯಾವ ತರ ಒಂದು ಫೈರ್ ಅಂಡ್ ಸೇಫ್ಟಿಗೋಸ್ಕರ ಏನು ನೀರು ಏನು ಸಪ್ಲೈ ಮಾಡ್ತಾರೆ, ಅದರ ಪೈಪ್ ಅನ್ನ ಯಾವ ತರ ಆಗಿ ಅಳವಡಿಸಿದ್ದಾರೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತೋರಿಸ್ತೀವಿ.
ಹಾ.
ಏಕೆಂದ್ರೆ ಇದು ಒಂದು ಪಂಪ್ ಹೌಸ್, ಇದರ ಮುಖಾಂತರ ಏನು ಪಂಪ್ಗಳೇನು ಅಳವಡಿಸಿದ್ದಾರೆ ತಾವು ನೋಡಬಹುದು. ಇದರ ಮುಖಾಂತರ ಹಾದಿ ಮುಂದೆ BRIMS ಆಸ್ಪತ್ರೆ ಒಳಗಡೆ ಅಂದ್ರೆ ಮಹಡಿಗಡೆ ಮೇಲ್ಗಡೆ ಹೋಗುವಂತ ಒಂದು ಸನ್ನಿವೇಶ ನಾವು ತೋರಿಸ್ತೀವಿ. ಈ ಪೈಪು ಯಾವ ತರ ನೀಟಾಗಿದೆಯಾ, ಇದರಿಂದ ನೀರು ಹಾದು ಹೋಗ್ತಿದೆಯಾ, ಮುಂದೆ ಒಂದು ವೇಳೆ ಏನಾದರೂ ಅಗ್ನಿ ಅವಘಡ ಆದ್ರೆ ಇದು ನೀರು ಅಲ್ಲಿಗೆ ಮುಟ್ಟುತ್ತೀಯಾ ಮಹಡಿ ಮೇಲೆ ಎಂಬುದನ್ನು ನಾವು ನಿಮ್ಗೆ ತೋರಿಸ್ತೀವಿ ನಿಖರವಾಗಿ. ಬನ್ನಿ.
ವೀಕ್ಷಕರೇ, ಈ ವಿಡಿಯೋದಲ್ಲಿ ತಾವು ನೋಡಬಹುದು ಹೇಗೆ ಒಂದು ಫೈರ್ ಅಂಡ್ ಸೇಫ್ಟಿಗೋಸ್ಕರ ನೀರು ಯಾವ ಮುಖಾಂತರ ಹೋಗಬೇಕು, ಅದಕ್ಕೋಸ್ಕರ ಪೈಪ್ ಅನ್ನು ಹೇಗೆ ಅಳವಡಿಸಿದ್ದಾರೆ. ಇದು ನಿಜಕ್ಕೂ ತಮಗೆ ಕಣ್ಣಿಗೆ ಕಾಣ್ತಾ ಇದೆಯಾ? ಈ ಮೀಟರ್ಗಳನ್ನ ಏನು ಕರ್ತವ್ಯ ಅವು ನಿಭಾಯಿಸ್ತಾ ಇದ್ದಾವ, ಅವು ಕಾರ್ಯರೂಪದಲ್ಲಿ ಇದ್ದಾವ ಎಂಬುದನ್ನು ಒಂದು ದೊಡ್ಡ ಸಮಸ್ಯೆ ಆಗ್ತದೆ. ಯಾಕಂದ್ರೆ ಇಲ್ಲಿ ನೋಡಿ ಯಾವ ತರ ಒಂದು ಪೈಪನ್ನ ನಿರ್ಮಾಣ ಮಾಡಿದ್ದಾರೆ, ಮೂರು ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಅಲ್ಲಿ ಮುಂದೆ ನೋಡೋಣ ಅದು ಯಾವ ತರ ಈ ಕಡೆಯಿಂದ ಅದು ಟೋಟಲಿ ಓಪನ್ ಇದೆ, ಅಂದ್ರೆ ತೆರೆದ ಒಂದು ಪೈಪ್. ವೀಕ್ಷಕರೇ, ಈ ವಿಡಿಯೋದಲ್ಲಿ ತಾವು ನೋಡ್ತಿರಬಹುದು ಒಂದು ಫೈರ್ ಅಂಡ್ ಸೇಫ್ಟಿಯ ಒಂದು ಪೈಪ್ಗಳನ್ನು ಯಾವ ತರ ಒಂದು ಇಲ್ಲಿ ಕಾಮಗಾರಿ ಮಾಡಿದ್ದಾರೆ. ಈ ಪೈಪ್ ಅನ್ನ ತಾವು ನೋಡಬಹುದು. ಒಂದು ವೇಳೆ ಇದ್ರ ಕಡೆಯಿಂದ ನೀರು ಹೋಗ್ತಾ ಇದ್ದರೆ ನಿಜಕ್ಕೂ ಇದು ನೀರು ಇದ್ರಲ್ಲಿ ಬರ್ತಿಲ್ವಾ? ಇದ್ರಲ್ಲಿ ನೀರು ಡೈಲಿ ಅವ್ರು ಏನ್ ಮೋಟರ್ ಚಾಲು ಮಾಡ್ತಾರಾ, ಏನ್ ಬಂದ್ ಇಕ್ತಾರೆ ಎಂಬುದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈ ತರ ಇದ್ರೆ ಅವ್ರು ಸೇಫ್ಟಿ ಏನ್ ಮಾಡ್ತಾರೆ? ಮುಂದೆ ಇದರ ಮುಖಾಂತರ ಏನದಂದ್ರೆ ತಾವೇ ಒಂದು ನಿರ್ಧಾರಕ್ಕೆ ಬಂದು ಕಮೆಂಟ್ಸ್ ಮೂಲಕ ತಿಳಿಸಬೇಕು, ಈ ತರ ಕೆಲಸ ಮಾಡಬಹುದಾ ನಮ್ಮ BRIMS ಡೈರೆಕ್ಟರ್ ಆಗ್ಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ. ನಮ್ಮ ಇನ್ನ ಮುಂದ್ಗಡೆ ನಾವು ತೋರಿಸಿ ನೋಡೋಣ ಬನ್ನಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ತಾವು ನೋಡ್ತಿರಬಹುದು, ಇವಾಗ ನಾವು ಏನು ಪಂಪ್ ಹೌಸ್ ನಿಂದ ಪಂಪ್ಗಳ ಮುಖಾಂತರ ಇವಾಗ BRIMS ಗೇಟ್ ನಂಬರ್ ಒಂದ್ಗಡೆ ನಾವು ನೋಡ್ತಾ ಇದ್ದೀವಿ. ಅಲ್ಲಿಂದ ಮೂರು ಪೈಪ್ಗಳನ್ನ ಗೇಟ್ ನಂಬರ್ ಒನ್ ಕೆಳಗಡೆಯಿಂದ ಮೇಲ್ಗಡೆ ಒಂದು ಕನೆಕ್ಷನ್ ಕೊಟ್ಟಿದ್ದಾರೆ. ಆದರೆ ಇನ್ನು ಮುಂದೆ ಹೋಗಬೇಕಾದ್ರೆ ಒಂದು ಕೇವಲ ಒಂದು ಪೈಪ್ ಮಾತ್ರ ಇರುತ್ತೆ. ಆದರೆ ಪೈಪಿನ ಒಂದು ಯಾವ ಪರಿಸ್ಥಿತಿಯಲ್ಲಿದೆ ಎಂಬುದನ್ನು ತಾವು ನೋಡಬಹುದು. ಏಕೆಂದ್ರೆ ಇದು ಬಹುಶಃ ವರ್ಷಗಟ್ಟಲೆ ಕಳೆದು ಹೋಗಿದೆ. ಈ ಪೈಪನ್ನ ಏನು ಹೇಗೆ ಡ್ಯಾಮೇಜ್ ಆಗಿದೆ, ಇಲ್ಲಿಂದ ಮುಂದೆ ನೀರು ಹೋಗಬಹುದಾ, ಒಂದ್ ವೇಳೆ ಏನಾದ್ರೂ ಅನಾಹುತ ಅಗ್ನಿ ಅನಾಹುತ ಆದ್ರೆ ಅಲ್ಲಿ ನಂದಿಸಬಹುದಾ ಎಂಬುದೊಂದು ದೊಡ್ಡ ಸಮಸ್ಯೆ. ಇಲ್ಲಿನ ಸ್ಥಳೀಯ ಶಾಸಕರೇ ಆಗಲಿ ಸಚಿವರೇ ಆಗಲಿ ಈ ಕಡೆ ಗಮನ ಕೊಡ್ತಿಲ್ವಾ ಏನು? ಜನರು ಒಂದು ವೇಳೆ ಏನಾದ್ರೂ ಅಂತ ಸಮಸ್ಯೆ ಸಿಲುಕಿಬಿಟ್ರೆ ಮಾತ್ರ ಬಂದು ಪರಿಹಾರ ಹಣವನ್ನು ಸೂಚಿಸ್ತಾರೆ ಎಂಬುದೊಂದು ದೊಡ್ಡ ಸಮಸ್ಯೆ. ಒಂದು ವೇಳೆ ವೀಕ್ಷಕರೇ, ಸರ್ಕಾರಿ ಅಂದ್ರೆ BRIMS ಆಸ್ಪತ್ರೆಯಲ್ಲಿ ಏನಾದ್ರೂ ಒಂದು ಅಗ್ನಿ ಅವಘಡ ಆದ್ರೆ ಅಲ್ಲಿ ಜನರಿಗೋಸ್ಕರ ಸೇಫ್ಟಿ ಪಾಯಿಂಟ್ ಆಗ್ಲಿ ಅಥವಾ ಬೆಂಕಿ ನಂದಿಸುವ ಉಪಕರಣಗಳಾಗಲಿ ಅಲ್ಲಿ ಲಭ್ಯ ಇದೆಯಾ ಇಲ್ಲ ಎಂಬುದನ್ನು ನಾವು ಮುಂದೆ ತೋರಿಸ್ತೀವಿ. ಈ ವಿಡಿಯೋದಲ್ಲಿ ಹಾಗೆ ಕಂಟಿನ್ಯೂ ನೋಡ್ತಾ ಇರಿ. ಯಾಕೆಂದ್ರೆ ನಮ್ಮ BRIMS ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಗ್ನಿ ಅವಘಡ ಸಂಭವಿಸಬಾರದು, ಅದಕ್ಕೋಸ್ಕರ ಸೇಫ್ಟಿ ಪ್ರಿಕಾಷನ್ ಬೇಕೇನೊಂದು ಸರ್ಕಾರದಿಂದ ಅನುದಾನ ಪಡೆದ. ಆದರೂ ಇವರು ಯಾವುದೇ ತರಹದ ಒಂದು ಇಲ್ಲಿ ಫೈರ್ ಅಂಡ್ ಸೇಫ್ಟಿ ಬಗ್ಗೆ ಯಾವುದೇ ತರಹದ ತಲೆ ಕೆಡಿಸ್ಕೋತಾ ಇಲ್ಲ. ಒಂದು ವೇಳೆ ಏನಾದ್ರೂ ಜನರಿಗಾದ್ರೆ ಹೊಣೆ ಯಾರು ಎಂಬುದು ಒಂದು ದೊಡ್ಡ ಸಮಸ್ಯೆ.
ಸಂದರ್ಭದಲ್ಲಿ ಹೊರಹೋಗಲು ಇರುವ ದಾರಿಗಳು ಮತ್ತ ಎಕ್ಸ್ಟಿಂಗ್ವಿಷರ್ಸ್, ಬೆಂಕಿಯನ್ನು ಆರಿಸಲು ಬಳಸುವ ಉಪಕರಣಗಳು. ಇವುಗಳನ್ನು ಕೆಂಪು ಬಣ್ಣದಲ್ಲಿ ಅಥವಾ ಅದಕ್ಕೆ ಸಂಬಂಧಿಸಿದ ಚಿಹ್ನೆಯಲ್ಲಿ ಗುರುತಿಸಲಾಗುತ್ತದೆ. ಆದರೆ ನಮ್ಮ BRIMS ಆಸ್ಪತ್ರೆಯಲ್ಲಿ ತಮ್ಮ ಕಣ್ಣಿಗೆ ಆ ತರಹದ ಸಾಮಗ್ರಿಗಳು ಕಾಣುತ್ತಿವೆ. ಫೈರ್ ಅಲಾರ್ಮ್ ಫೈರ್ ಅಲಾರ್ಮ್ ಬೆಂಕಿ ಹತ್ತಿಕೊಂಡಾಗ ಎಚ್ಚರಿಕೆ ನೀಡುವ ಅಲಾರ್ಮ್ ಬಟನ್ಗಳು. ತುರ್ತು ನಿರ್ಗಮನ ದ್ವಾರಗಳು, ಸಾಮಾನ್ಯ ದ್ವಾರಗಳ ಹೊರತಾಗಿ ತುರ್ತು ಸಂದರ್ಭದಲ್ಲಿ ಮಾತ್ರ ಬಳಸುವ ದ್ವಾರಗಳು. ಕೂಡುವ ಸ್ಥಳ, ಅಸೆಂಬ್ಲಿ ಪಾಯಿಂಟ್, ಕಟ್ಟಡದಿಂದ ಸುರಕ್ಷಿತವಾಗಿ ಹೊರಬಂದ ನಂತರ ಎಲ್ಲರೂ ಸೇರುವ ನಿರ್ದಿಷ್ಟ ಸ್ಥಳ. ನಮ್ಮ BRIMS ಆಸ್ಪತ್ರೆಯಲ್ಲಿ ಸೇಫ್ಟಿ ಝೋನ್ ಯಾವ ಕಡೆ ಇದೆ ಎಂದು ಇನ್ನೂ ಸಹ ನಮಗೆ ತಿಳಿದು ಬರುತ್ತಿಲ್ಲ. ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ, ತುರ್ತು ವೈದ್ಯಕೀಯ ಸೇವೆಗಾಗಿ ಇರಿಸಿರುವ ಕಿಟ್ನ ಸ್ಥಳ. ಈ ಎಲ್ಲಾ ಅಂಶಗಳನ್ನು ಒಳಗೊಂಡ ರೇಖಾಚಿತ್ರವು ಪ್ರತಿ ಮಹಡಿಯ ಪ್ರವೇಶದ್ವಾರದಲ್ಲಿ ಅಥವಾ ಗೋಡೆಯ ಮೇಲೆ ಸ್ಪಷ್ಟವಾಗಿ ಕಾಣುವಂತೆ ಪ್ರದರ್ಶಿಸಬೇಕು. ವೀಕ್ಷಕರೇ, BRIMS ಆಸ್ಪತ್ರೆಯ ಗೋಡೆಗಳ ಮೇಲೆ ಕಾಣುತ್ತಿರುವುದಾದರೂ ಏನು? ಕೋಟಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ BRIMS ಆಸ್ಪತ್ರೆ. ಆದರೆ ಒಂದು ವೇಳೆ ಏನಾದರೂ ಬೆಂಕಿ ಅವಘಡ ಆದರೆ ಅಲ್ಲಿನ ರೋಗಿಗಳು ಹಾಗೂ ರೋಗಿಗಳ ಸಂಬಂಧಿಕರು, ವೈದ್ಯರು, ನರ್ಸಿಂಗ್ ಆಫೀಸರ್ಗಳು, ಸ್ವಚ್ಛತೆ ಸಿಬ್ಬಂದಿ ವರ್ಗದವರು ನಿಜಕ್ಕೂ ಸೇಫ್ ಆಗಿ ಇರುತ್ತಾರೆ? ಏಕೆ ಜನರ ಜೀವನ ಜೊತೆ ಆಟವಾಡುತ್ತಿದ್ದೀರಿ? ಕೋಟಿ ಕೋಟಿ ರೂಪಾಯಿ ಎಲ್ಲಿಗೆ ಹೋಗ್ತಾ ಇದೆ? ನಮ್ಮ ಸ್ಥಳೀಯ ಶಾಸಕರು, ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಇಂತಹ ಕಡೆ ಗಮನ ಕೊಡಲಿಲ್ಲವೇನು? ವೈದ್ಯಕೀಯ ಲೋಕದಲ್ಲಿ ಮೊದಲು ಆದ್ಯತೆ ಕೊಡುವುದು ಸೇಫ್ಟಿ. ಆದರೆ ನಮ್ಮ ಬೀದರ್ ನಗರದ BRIMS ಆಸ್ಪತ್ರೆಯಲ್ಲಿ ಯಾವ ತರಹದ ಸೇಫ್ಟಿ ಕಾಣುತ್ತಿದ್ದೇವೆ ನೀವೇ ಹೇಳಿ.